ಶ್ರೀ ಅಭಿನವ ರೇಣುಕ ಮಂದಿರದಲ್ಲಿ ನಡೀತಾ ಇರ್ತಕ್ಕಂಥ ಕಾರ್ಯಕರ್ತರ ವಿಶೇಷ ಸಭೆಯ ಪೂರ್ವಭಾವಿ ಸಭೆಯ ಹೊನ್ನಾಳಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಹೊನ್ನಾಳಿ ನ್ಯಾಮತಿ ತಾಲೂಕಿನ ವಿಶೇಷ ಕಾರ್ಯಕರ್ತರ ಸಭೆಯಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಎ ಬಿ ಹನುಮಂತಪ್ಪನವರೇ, ಈಗ ತಾನೇ ಈಗ ತಾನೇ ಆಗಮಿಸಿದಂಥ ರುದ್ರೇಶ್ ಅವರಿಗೆ ಸ್ವಾಗತವನ್ನು ಬಯಸ್ತೇನೆ.
ಹೊನ್ನಾಳಿ ನ್ಯಾಮತಿ
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದಂಥ ಮಾಜಿ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ಯಶವಂತರಾವ್ ಜಾಧವ್ ಅವರೇ, ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಬಿ ಎಸ್ ಜಗದೀಶ್ ಅವರೇ, ಶಾಂತರಾಜ್ ಪಾಟೀಲ್ ಅವರೇ, ಮಂಡಲದ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಸಿ ಕೆ ರವಿ ಅವರೇ, ಚನ್ನಪ್ಪನವರೇ, ನಟರಾಜ್ ಅವರೇ, ಮಹೇಂದ್ರ ಗೌಡ್ರವರೇ, ರುದ್ರೇಶ್ ಅವರೇ, ನರಸಿಂಹ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ಅವರಿವರೆನ್ನದೇ ಎರಡೂ ತಾಲೂಕಿನ ಎಲ್ಲ ಭಾಳ ವರ್ಷಗಳ ಚುನಾವಣೆ ಮಾಡಿದಂಥ ಅನುಭವ ಇರ್ತಕ್ಕಂಥ ನಮ್ಮೆಲ್ಲ ಹಿರಿಯ ಕಾರ್ಯಕರ್ತ ಬಂಧುಗಳೇ, ಎಲ್ಲ ವಿಚಾರವನ್ನು ಇಲ್ಲಿವರೆಗೂ ಮಾತನಾಡಿದಂಥವರು ತಿಳಿಸಿದ್ದಾರೆ. ಎಂಟನೇ ತಾರೀಕು ಕಾರ್ಯಕ್ರಮ ಮಾಡಬೇಕಾದಂಥ ಅನಿವಾರ್ಯತೆ ಯಾಕೆ ಸೃಷ್ಟಿ ಆಯಿತು ಅಂದರೆ, ನಿಮ್ಮ ತಾಲೂಕಿನ ಮಾಜಿ ಶಾಸಕರು, ಮಾಜಿ ಸಚಿವರು ಮಾಧ್ಯಮಕ್ಕೆ ಹೋಗಿ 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 ಏನು ಗೊಂದಲದ ಹೇಳಿಕೆಗಳನ್ನು ಕೊಟ್ಟರು, ಆ ಕಾರಣದಿಂದ ಶುರುವಾಯಿತು. ಸಿದ್ದೇಶಣ್ಣರು ಏನು ಮಾಡೋದು ಏನು ಮಾಡೋದು ಅಂದರು, ಇಲ್ಲ ಬರೀ ಯಡಿಯೂರಪ್ಪನವ್ರ ಹತ್ರ ಹೋಗ್ಬಿಡೋಣ, ಅವ್ರಿಗೆ ತಿಳಿಸ್ಬಿಡೋಣ ವಿಚಾರನ, ಹಿಂಗೆ ನಡೀತಾ ಇತ್ತು ನಮ್ಮ ಜಿಲ್ಲೆಯಲ್ಲಿ. ಯಾಕೆಂದರೆ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಲೋಕಸಭೆ ಸ್ಥಾನ ಇದೆ, ಎಲ್ಲೂ ಕೂಡ ಈ ಗೊಂದಲ ಆಗಿಲ್ಲ, ಎಲ್ಲೂ ಕೂಡ ಆಗಿಲ್ಲ. ಇಪ್ಪತ್ತೇಳು ಲೋಕಸಭಾ ಕ್ಷೇತ್ರದಲ್ಲೂ ಗೊಂದಲ ಆಗಿಲ್ಲ. ಈ ರಾಜ್ಯದ ಇಪ್ಪತ್ತೆಂಟು ಸ್ಥಾನಗಳ ಪೈಕಿ ಒಂದೇ ಒಂದು ಲೋಕಸಭೆ, ದಾವಣಗೆರೆ ಲೋಕಸಭೆ ಗೊಂದಲ ಯಾಕಾಗೈತೆ ಅಂದರೆ ರೇಣುಕಾಚಾರ್ಯ ಕಡೆಯಿಂದ ಆಗೈತೆ. ಈ ವಿಚಾರವನ್ನು ನಾವು ಯಡಿಯೂರಪ್ಪನವ್ರಿಗೆ ತಿಳಿಸಿದ್ವಿ. ಯಡಿಯೂರಪ್ಪನವರು ಇಲ್ಲ ನೀವರ ನಮಗೆ ಮತ್ತೇನು ನಾವು ಪಾರ್ಟಿ ಬಿಟ್ಟು ಹೋಗ್ಬಿಡ್ತೇವೆ, ತೀರಾ ಅವಮಾನ, ನಂದಿನ ಆರು ತಿಂಗಳು ಲೋಕಸಭಾ ಸ್ಥಾನ ಇದೆ. ನಿಮಗೆಲ್ಲ ಗೊತ್ತಿರಲಿ ಬಂಧುಗಳೇ, ಮೇ ಇಪ್ಪತ್ತಾರನೇ ತಾರೀಕುವರೆಗೂ ಈ ಲೋಕಸಭಾ ಸ್ಥಾನದ ಅವಧಿ ಇದೆ. ಅಲ್ಲಿವರೆಗೂ ಸಿದ್ದೇಶಣ್ಣವರು ಲೋಕಸಭಾ ಸದಸ್ಯರು. ಒಬ್ಬ ಲೋಕಸಭಾ ಸದಸ್ಯರಿಗೆ ಪದೇ ಪದೇ ಆದಿ ಬೀದಿಗಳಲ್ಲಿ ಅವಮಾನ ಆಗ್ತದೆ ಅಂದರೆ, ಅವರೊಬ್ಬರು ಸೀನಿಯರ್ ಮಾಜಿ ಕೇಂದ್ರ ಸಚಿವರು, ಅವ್ರ ತಂದೆಯವ್ರ ಕಾಲದಿಂದ ಪಾರ್ಟಿ ಕಟ್ಟಿದಂಥವ್ರು, ಅವ್ರು ಹೇಗೆ ಸಹಿಸ್ಕೊಳಕ್ಕೆ ಸಾಧ್ಯ? ಯಡಿಯೂರಪ್ಪನವ್ರಿಗೆ ಹೇಳಿದಾಗ ಯಡಿಯೂರಪ್ಪನವ್ರನ್ನು ಬಾಯಲ್ಲಿ ಮತ್ತು ಬಾಯಿಗೆ ಫೋನ್ ತಗೊಂಡು ರೇಣುಕಾಚಾರ್ಯ ಅವ್ರಿಗೆ ಮಾತಾಡಿದ್ರು, ಏನಪ್ಪ ನಿನ್ ಭಾಳ ಆಯಿತು, ರಾಷ್ಟ್ರೀಯ ಸಮಿತಿಯವರು ಕೂಡ ನಿನ್ನ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸ್ತಿದ್ದಾರೆ, ನೀನು ಯಾವ್ದಾರ ಪಾರ್ಟಿ ನೋಡ್ಕೊಂಬಿಡು. ಇದೇ ಮಾತುಗಳನ್ನು ಯಡಿಯೂರಪ್ಪನವರು ಫೋನ್ನಾಗ ಹೇಳಿದ್ರು. ನಾವೆಲ್ಲ ಕೂತಿದ್ವಿ. ಅದಾದಮೇಲೆ ಮತ್ತೆ ಇವರು ಎತ್ತ ಶುರು ಮಾಡಿದರು, ಅವರು ನಮ್ಮ ಜಿಲ್ಲೆಯವರಲ್ಲ ಬೇರೆ ಜಿಲ್ಲೆಯವರು. ಯಾಕೆಂದರೆ ನನಗೆ ಪದೇ ಪದೇ ನೆನಪು ಬರೋದು ಏನಂದರೆ, ಕಾಂಗ್ರೆಸ್ನವರು ಸಿದ್ದೇಶ್ವರನ ವಿರುದ್ಧ ಸೋತ್ ಸೋತ್ ಸುಣ್ಣಾಗ್ಬಿಟ್ಟಾರೆ. ಒಂದನೇದು ಫಸ್ಟು ಸಿದ್ದೇಶ್ವರಿಗೆ ಸ್ಟ್ರೋಕ್ ಆಗೈತಿ ಅಂತ ಹಬ್ಸಿದ್ರು, ಏನಾರು ಮಾಡಿ ಬಿ ಜೆ ಪಿ ಬಿಟ್ಟು ಕಾಂಗ್ರೆಸ್ ಓಟ್ ಹಾಕಲಿ ಅಂತ. ಎರಡನೇ ಸಲ ಏನು ಹಬ್ಸಿದ್ರು, ಏ ಭದ್ರಾ ನೀರೆಲ್ಲ ಚಿತ್ರದುರ್ಗಕ್ಕೆ ಹೋಗ್ತಿದ್ದಾರೆ ಅಂತ ಹಬ್ಸಿದ್ರು.
ಹಲವಾರು ಗಾಳಿ ಸುದ್ದಿಗಳನ್ನ ಬಿಟ್ಟರು. ಹೋದ್ಸಲಿ ನಿಲ್ಲಕ್ಕೆ ಒಲ್ಲೆಪ್ಪ ಅಂದು ಪಾಪ ಅಮಾಯಕ ಒಬ್ಬ ಜಿಲ್ಲಾಧ್ಯಕ್ಷರಿಗೆ ಟಿಕೆಟ್ ಕೊಡಿಸಿದ್ರು. ಈಗ ಬೇರೆ ಥರ ಟ್ರಿಕ್ಸ್ ಕಾರ್ಯಕರ್ತರು ಹಲವಾರು ಜನ ನಮಗೆ ಫೋನ್ ಮಾಡ್ತಾರೆ. ಏನು ಕೆಲವರು ಶಾಮನೂರಲ್ಲಿ ಬುಕ್ ಆಗಿಬಿಟ್ಟಾರೆ, ಅವ್ರ ಮನೆಗೆ ಹೋಗಿ ಕುತ್ಕೊಂಡು ನಗ್ತಾರೆ, ಅದು ವಿಡಿಯೋ ಮಾಡಿಸ್ತಾರೆ. ಅವ್ರು ಹೋದ್ಬಿಡ್ಲೆ, ಏ ಬಾಬಾ ಸ್ವಾಮಿ ನಮ್ಮ ಜೊತೆಗೆ ಬಂದ್ಬಿಟ್ಟು ಸ್ವಾಮಿಯರಿಗೆ ಹಿಂದಲ್ಲೇ ಅವ್ರ ಜೊತೆಗೆ ಓಡಾಡಿ ಸಾಕಾಗಿ ಇನ್ಮೇಲೆ ನಮ್ಮ ಜೊತೆಗೆ ಇರ್ತಾರೆ ಸ್ವಾಮಿಯರು ಅನ್ನೋದು, ಇವರು ನಗೋದು. ಇದು ಏನಕ್ಕತಿ ಅಂದರೆ, ಈಗ ಯಾವುದೇ ಒಬ್ಬ ಮತದಾರನಿಗೆ ಗೊಂದಲ ಆಗ್ಲಿಕ್ಕೆ ಶುರುವಾಗುತ್ತೆ. ಈಗ ನಾನು ಬಿ ಜೆ ಪಿ ಓಟ್ ಹಾಕ್ಬೇಡ ಅಂತ ಕೇಳಿದ್ರೆ ಮಕ್ಕಳು ಕುಡಿತೀನಿ ನೀನು, ಅದೇ ಆಗಲ್ಲ, ನಮಗೆ ಗೊತ್ತು. ಆದರೆ ಕಾರ್ಯಕರ್ತರು ಹಲವಾರು ನೂರಾರು ಜನ ನನಗೆ ಫೋನ್ ಮಾಡ್ಯಾರ, ಏನು ಈ ಥರ ಗೊಂದಲ ಯಾರು ಬಗೆಹರಿಸೋದು, ಏನು ಮಾಡ್ತೀರಿ? ಈ ವಿಚಾರವನ್ನು ಯಡಿಯೂರಪ್ಪನವ್ರಿಗೆ ಹೇಳಿದ್ವಿ ನಾವು. ಎಷ್ಟು ಜನಕ್ಕೆ ಅಂತ ನಾವು ಫೋನಿಗೆ ಉತ್ತರ ಕೊಡೋಕ್ಕಾಗತ್ತೆ? ನಾವು ಎಂಟನೇ ತಾರೀಕು ಕಾರ್ಯಕ್ರಮ ಮಾಡ್ತಿರೋದು ಕಾರ್ಯಕರ್ತರ ಮನಸ್ಸಿನಲ್ಲಿ ಗೊಂದಲ ಇದ್ರೆ ಅದನ್ನು ತೊಳಿಲಿಕ್ಕೆ, ಸಿದ್ದೇಶಣ್ಣರಿಗೆ ಟಿಕೆಟ್ ಕೊಡ್ರಿ ಅಂತ ಜನ ಪ್ರದರ್ಶನ ಅಲ್ಲ, ಶಕ್ತಿ ಪ್ರದರ್ಶನ ಅಲ್ಲ. ನೀವು ಯಾರು ಪುಣ್ಯಾತ್ಮ ಗೊಂದಲ ಮಾಡಿರಲ್ಲ, ಆ ಗೊಂದಲಕ್ಕೆ ತೆರೆ ಎಳಿಬೇಕು ಅಂತ. ಯಾಕಂದ್ರೆ ಇವತ್ತು ಇಡೀ ದೇಶ ಅಲ್ಲ, ಇಡೀ ವಿಶ್ವ ಮೋದಿ ಜಪ ಮಾಡ್ತಾ ಇದೆ. ಅದರಲ್ಲೂ ರಾಮ ಮಂದಿರದ ಉದ್ಘಾಟನೆ ಆದ್ಮೇಲೆ ಐನೂರು ವರ್ಷಗಳ ಹೋರಾಟ ಅದು. ಆರ್ ಎಸ್ ಎಸ್ ಇರಲಿಲ್ಲ, ಬಿಜೆಪಿ ಇರಲಿಲ್ಲ, ವಿಶ್ವ ಹಿಂದೂ ಪರಿಷತ್ ಇರಲಿಲ್ಲ, ಬ್ರಿಟಿಷರೇ ಬಂದಿರಲಿಲ್ಲ ಈ ದೇಶಕ್ಕೆ. ಆ ಕಾಲದಿಂದ ಹೋರಾಟ ಆಗಿರ್ತಕ್ಕಂಥ ರಾಮ ಮಂದಿರದ ವಿಚಾರವನ್ನು ಬಗೆಹರಿಸಿ ರಾಮ ಮಂದಿರ ಉದ್ಘಾಟನೆಯಾಗಿ ಇಡೀ ಹಿಂದೂ ಸಮಾಜ ಇವತ್ತು ಹರ್ಷೋದ್ಗಾರವನ್ನು ವ್ಯಕ್ತಪಡಿಸ್ತಾ ಇದೆ. ಈ ಸಂದರ್ಭದಲ್ಲಿ ನಾವು ನರೇಂದ್ರ ಮೋದಿ ಅವರನ್ನು ಪ್ರಧಾನಮಂತ್ರಿ ಮಾಡದೆ ಹೋದರೆ ಈ ಹಿಂದೂ ಸಮಾಜಕ್ಕೆ ಅಸ್ತಿತ್ವ ಎಲ್ಲಿದೆ? ಇವತ್ತು ಪಾಕಿಸ್ತಾನದಲ್ಲಿ ಹೇಳ್ತಾರೆ ನರೇಂದ್ರ ಮೋದಿ ಅಂತ ನಾಯಕತ್ವ ಬೇಕಂತ ಹೇಳ್ತಾರೆ, ಅಫ್ಘಾನಿಸ್ತಾನದಲ್ಲಿ ಹೇಳ್ತಾ ಇದ್ದಾರೆ. ನಮ್ಮವ್ರು ಬಾಯಾಗ ಹೇಳ್ತಾರೆ ನರೇಂದ್ರ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಆಗ್ಬೇಕಂತ.
ಒಳಗೆ ಗುಟ್ಟ ಹೊಡೆಯೋದು.
ಆಯ್ತಪ್ಪ, ಇದು ಯಾರು, ಇದನ್ನ ಯಾರು ಮಾಡಕ್ ಹೇಳಿದ್ರಿ ನಿಮಗೆ? ಕರೆಕ್ಟ್ ಶಬ್ದ, ಒಳಗೆ ಊಟ ಹೊಡಿದ್ರು. ಇದನ್ನ ಯಾರು ಗೊಂದಲ ಮಾಡಕ್ಕೆ ಯಾರು ಹೇಳಿದ್ರು? ಸಿದ್ದೇಶಣ್ಣವ್ರಿಗೆ ಇಂದ್ರ ಚಂದ್ರ ಅಂತಂದು ಹೇಳ್ತಿದ್ದಲ್ಲ, ನಾವ್ ಹೇಳ್ಕೊಟ್ಟಿದ್ವಿ. ಇದೇ ನಿಮ್ಮ ಬರ್ತಡೇಗೆ ಬಂದಾಗ, ನಡ್ಡಾ ಅವರು ಬಂದಾಗ ಅನೇಕ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತೇನೆ. ಹೊಗಳಿಕೆ ಹರಿಯೋರು, ಹೊಗಳಿಕೆಗೆ ಅವ್ರ ತಂದೆಯವ್ರ ಕಾಲದಿಂದನೂ ಹಿಂದೆ ಜಿ ಮಲ್ಲಿಕಾರ್ಜುನಪ್ಪನವರು ಎಂ ಪಿ ಆಗೋಕ್ಕಿಂತ ಮುಂಚೆ ಆದಂಥ ಎಂ ಪಿಗಳು ಯಾರು ಹಳ್ಳಿನೇ ನೋಡಿರಲಿಲ್ಲ. ಅದು ಇಡೀ ನಮ್ಮ ಲೋಕಸಭಾ ಕ್ಷೇತ್ರ ಒಪ್ಕೊಳ್ಳುತ್ತೆ ಆ ಮಾತನ್ನು.
ಎಂ ಪಿ ಬ್ಯಾಂಡ್
ಮಲ್ಲಿಕಾರ್ಜುನಪ್ಪನವ್ರು ಎಂ ಪಿ ಆದ್ಮೇಲೆ ಹಳ್ಳಿ ಕಡೆಗೆ ಹೋಗಿದ್ದು, ಹಳ್ಳಿಗಳನ್ನು ಸುತ್ತಾಡಿದ್ದು. ಅದಾದಮೇಲೆ ಅವರು ದೈವಾಧೀನರಾದರು, ಆಮೇಲೆ ಅವರ ಪುತ್ರರು ಬಂದರು. ಇವತ್ತು ಎಂ ಪಿ ಹೆಂಗಿರ್ಬೇಕಪ್ಪ ಅನ್ನೋದನ್ನು ತೋರಿಸ್ಕೊಟ್ಟಂಥವ್ರು.
ಎಂ ಪಿ ಬ್ಯಾಂಡೇ ಗೊತ್ತಿಲ್ಲಣ್ಣ ಅವಾಗ.
ಆ ಕಾರಣಕ್ಕೆ ಇಷ್ಟೊಂದು ಬಾರಿ ಅವರು ಆ ಕಾರಣಕ್ಕೆ ಇಷ್ಟೊಂದು ಬಾರಿ ಅವ್ರು ಗೆದ್ದಿದ್ದಾರೆ. ಅದರಲ್ಲಿ ಎರಡು ಮಾತಿಲ್ಲ, ಕಾರ್ಯಕರ್ತರಿಗೆ ಸಮಾಧಾನ ಇದೆ. ಗೊಂದಲ ಮಾಡ್ತಕ್ಕಂಥ ಈ ಪುಣ್ಯಾತ್ಮ. ನಿಮ್ದೇನಾದ್ರು ಒಳಗಿದ್ರೆ, ಯಾರ ಜೊತೆ ಕಮಿಟ್ಮೆಂಟ್ ಇದ್ರೆ ಅದು ನಿಮ್ಮನೆ ಬರ. ನನ್ನ ನನ್ನ ನೇರ ನೋಡಿ ನಿಮ್ಮ ಕಾರ್ಯಕರ್ತರಿಗೆ, ಪ್ರಮುಖರಿಗೆ ನಾವು ಕಾರ್ಯಕರ್ತರು ಕುರಿಗಳಲ್ಲ ಅಂತ ತೋರಿಸ್ಬೇಕಾಗಿದೆ.
ಇವತ್ತು ನಾನು ಜೈ ಅಂದ್ಬಿಟ್ಲೆ ನೀವು ಜೈ ಅನ್ನೋದು, ನಾನು ಬೈದ್ಬಿಟ್ಲೆ ಬೈಯೋದು, ಆ ಒಂದು ಪ್ರವೃತ್ತಿಯನ್ನು ಬಿಡಬೇಕು. ಭಾರತೀಯ ಜನತಾ ಪಾರ್ಟಿ ಯಾರು ವರ್ಕರ್ಸ್ ಅಲ್ಲ, ನಾವು ಕಾರ್ಯಕರ್ತರು. ಬಂಧುಗಳೇ, ಇವತ್ತು ಭಾರತೀಯ ಜನತಾ ಪಾರ್ಟಿ ಯಾವ ಥರ ಇದೆ ಅಂದರೆ, ಇತ್ತೀಚೆಗೆ ನಡೆದಂಥ ರಾಜಸ್ಥಾನ, ಮಧ್ಯಪ್ರದೇಶ, ಛತ್ತೀಸ್ಗಢದಲ್ಲಿ ನಮ್ಮ ಪಾರ್ಟಿ ಅತ್ಯಂತ ಜಯಬೇರಿಯನ್ನು ಬಾರಿಸಿದೆ. ಕಾಂಗ್ರೆಸ್ಗೆ ಹೆಚ್ಚು ಗ್ಯಾರಂಟಿ ಕೊಟ್ಟಿದ್ರು, ಕಾಂಗ್ರೆಸ್ ಅವ್ರು ಕರ್ನಾಟಕಕ್ಕೆ ಹೆಚ್ಚು ಗ್ಯಾರಂಟಿ ಕೊಟ್ಟರು, ಅವ್ರು ಇನ್ನೂ ಸೋತರು. ಅಲ್ಲಿ ಯಾರು ಮುಖ್ಯಮಂತ್ರಿ ಆಗಾರಂತ ಈ ಮುಖ್ಯಮಂತ್ರಿ ಆದಂಥವ್ರಿಗೆ ಎರಡು ದಿವಸ ಮುಂಚೆ ಗೊತ್ತಿರಲಿಲ್ಲ. ಇವತ್ತು ಅಂಥ ತತ್ವ ಸಿದ್ಧಾಂತವನ್ನು ಇಟ್ಕೊಂಡು ಅಂಥ ದಿಟ್ಟ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಮೋದಿ, ಅಮಿತ್ ಶಾ, ನಡ್ಡಾ ಅವರ ಕಾರ್ಯವೈಖರಿಗೆ ಇವತ್ತು ಇಡೀ ಭಾರತೀಯರು ಮಾರೋಗಿದ್ದಾರೆ. ಇವತ್ತು ಅನೇಕ ಟಿವಿಗಳ, ಬಿಜೆಪಿ ಅಲ್ಲ, ಅನೇಕ ಸುದ್ದಿ ಮಾಧ್ಯಮಗಳ ಸಮೀಕ್ಷೆ ನಡೀತಾ ಇದೆ, ನಾನೂರು ಪ್ಲಸ್ ಬರ್ತಾ ಇದೆ. ಖರ್ಗೆ ಅವರು ಹೇಳ್ತಾರೆ ನಿನ್ನೆ, ಮಲ್ಲಿಕಾರ್ಜುನ್ ಖರ್ಗೆ ವಿರೋಧ ಪಕ್ಷದ ನಾಯಕರು ಹೇಳ್ತಾರೆ ನಾನೂರು ಪ್ಲಸ್ ಬರ್ತೈತಿ ಅಂತ ಹೇಳ್ತೀರಿ ನೀವು ಅಂತ. ಇವತ್ತು ಕಾಂಗ್ರೆಸ್ನವರು ಆ ಮಟ್ಟಕ್ಕೆ ಸೋತು ಹೋಗಿದ್ದಾರೆ. ನಾವು ದಾವಣಗೆರೆ ಜಿಲ್ಲೆಯಲ್ಲಿ ಇಷ್ಟೊಂದು ಪ್ರಜ್ಞಾವಂತರ ಕಾರ್ಯಕರ್ತರು, ಜಿ ಮಲ್ಲಿಕಾರ್ಜುನಪ್ಪನವರು ಮೊದಲನೇ ಸಲ ಗೆದ್ದಾಗ ನಾಲ್ಕು ಜನ ಲೋಕಸಭಾ ಕ್ಷೇತ್ರದ ಗೆದ್ದಿದ್ದಷ್ಟೇ ಇಡೀ ರಾಜ್ಯದಲ್ಲಿ, ನಾಲ್ಕೇ ನಾಲ್ಕರಲ್ಲಿ ದಾವಣಗೆರೆ ಒಂದು. ಇಷ್ಟೊಂದು ಶಕ್ತಿಶಾಲಿ ಇರ್ತಕ್ಕಂಥ ನಾವು ನಾವುಗಳು ಯಾರೋ ಸ್ವಾರ್ಥಕ್ಕೋಸ್ಕರ ಮಾಡಿದಂಥ ಪಿತೂರಿಗೆ ಬಲಿಯಾಗಿ ಸೋಲ್ಬಾರ್ದು ಅನ್ನೋದು ನಮ್ಮೆಲ್ಲರಿರ್ತಕ್ಕಂಥ ಆಶೆ. ನಿಮ್ಮ ಸ್ವಾರ್ಥಕ್ಕೆ ನೀವು ಇವತ್ತು ಯಾರೋ ಯಾರನ್ನೋ ಹೊಗಳ್ತೀರಿ, ನಾಳೆ ಯಾರನ್ನೋ ಬೈತೀರಿ. ಹೇಳಿದ್ರಿ ಮೊನ್ನೆ ನಾ ಪ್ರೆಸ್ ಮೀಟ್ ಮಾಡಿದ್ದೆ, ಒಂದು ಗ್ರಾಮ ಪಂಚಾಯತಿ ಗೆಲ್ಲದಂಥವ್ರು ರಾಜ್ಯ ಕಾರ್ಯಾಲಯದಲ್ಲಿ ಕೂತ್ಕೊಂಡಿದ್ದಾರೆ. ಎಂತೆಂತ ಹೇಳಿಕೆ ಕೊಟ್ರಿ, ನೀವು ಒಬ್ಬರೇ ಸೂರು, ನೀವು ಒಬ್ಬರೇ ಸಮರ್ಥರು. ಯಾಕೆಂದ್ರೆ ಹೊನ್ನಾಳಿ ಮತ್ತೆ ನ್ಯಾಮತಿ ತಾಲೂಕಿನ ಕಾರ್ಯಕರ್ತರು ಏನೋ ಒಂಥರ ಅಮಾಯಕರು ಅಂತ ನಾನು ಬಳಸ್ಕೊಂಡಿರ್ತಾರೆ, ನಡ್ಕೊಂತ ಇದ್ದೀರಿ. ಇದು ನೀವು ಕಾರ್ಯಕರ್ತರಿಗೆ ಮಾಡ್ತಕ್ಕಂಥ ದ್ರೋಹ. ಇವತ್ತು ಬಿಜೆಪಿ ಏನಾದರೂ ದಾವಣಗೆರೆಯಲ್ಲಿ ಸೋತ್ರೆ ಬಹಳ ನೋವಾಗ್ತಕ್ಕಂಥದ್ದು ಕಾರ್ಯಕರ್ತರಿಗೆ. ನರೇಂದ್ರ ಮೋದಿ ಗೆಲ್ಲಿದ್ರೆ ಬಹಳ ನೋವಾಗ್ತಕ್ಕಂಥದ್ದು ಕಾರ್ಯಕರ್ತರಿಗೆ. ಯಾಕಂದ್ರೆ ಕಾರ್ಯಕರ್ತರಿಗೆ ನಾವೇನು ಕೊಟ್ಟಿಲ್ಲ. ನೀವು ಪದೇ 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 ಏನೇನು ಮಾಡ್ತಕೊಂಡ್ರೆ ಮಂತ್ರಿ ಆದ್ರಿ, ರಾಜಕೀಯ ಕಾರ್ಯದರ್ಶಿ ಆದ್ರಿ, ಏನೇನಾದ್ರಿ, ಕಾರ್ಯಕರ್ತರು ಏನಾಗಿದ್ದಾರೆ? ಕಾರ್ಯಕರ್ತರಿಗೆ ಇರೋದು ಒಂದೇ, ಬಿಜೆಪಿ ಗೆಲ್ಬೇಕು. ಕಾರ್ಯಕರ್ತರಿಗೆ ಒಂದೇ, ನರೇಂದ್ರ ಮೋದಿ ಪ್ರಧಾನಮಂತ್ರಿ. ಕಾರ್ಯಕರ್ತರಿಗೆ ಇರೋದು ಒಂದೇ, ದಾವಣಗೆರೆ ಲೋಕಸಭಾ ಕ್ಷೇತ್ರ ಬಿಜೆಪಿ ಗೆಲ್ಬೇಕು. ಸಿದ್ದೇಶಣ್ಣಕರೋ, ರೇಣುಕಾಚಾರ್ಯಕರೋ, ಇನ್ನೊಬ್ರಕರೋ, ಯಾರಕರೋ ಅದನ್ನ ಯಡಿಯೂರಪ್ಪನವರು ಹೇಳಿದ್ರು, ಹೌದಪ್ಪ ನೀನ್ ಯಾರು, ಅವ್ರಿಗೆ ಕೊಡಬೇಡ ಇವ್ರಿಗೆ ಕೊಡಬೇಡ ಅಂತ ಟಿಕೆಟ್ ನಿಮ್ ಕೈಗಾಯ್ತಾ, ನಿಮ್ ಕೈಗಾಯ್ತಾ ಅಂತ ಕೇಳಿದ್ರು. ಅದನ್ನ ನಾವು ರೆಕಮೆಂಡ್ ಮಾಡ್ಬೋದು ಅಷ್ಟೇ, ಅದನ್ನು ಪಾರ್ಲಿಮೆಂಟರಿ ಬೋರ್ಡ್ ತೀರ್ಮಾನ ಮಾಡ್ತೈತಿ. ಅದನ್ನ ಹೇಳಕ್ ನಿನಗೆ ಯಾಕೆ ಕೊಟ್ರು ಹಕ್ಕು ಅಂತ ಕೇಳಿದ್ರು. ಇಷ್ಟೊಂದು ನಾಯಕರು ಹೇಳಿದ್ರು ಕೂಡ ನೀವು ತಿದ್ಕೊಳ್ಳಿಲ್ಲ ಅನ್ನೋದಕ್ಕೋಸ್ಕರ ಇವತ್ತು ಕಾರ್ಯಕರ್ತರಿಗೆ ನಾವು ಸ್ಪಷ್ಟ ಸಂದೇಶ ಕೊಡಬೇಕಾಗಿದೆ. ಇವತ್ತು ಪಾರ್ಟಿ ಯಾರ್ಯಾರು ಅಭ್ಯರ್ಥಿ ಮಾಡಿ, ನಾವು ಯಾವುದು ಬದಲಾವಣೆ ಮಾಡ್ರಿ, ಮಾಡಬೇಡ್ರಿ, ಅವ್ರಿಗೆ ಕೊಡಬೇಡ್ರಿ, ಇವ್ರಿಗೆ ಕೊಡಬೇಡ್ರಿ ಅನ್ನೋದು ನಮ್ಮ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಕೆಲಸ ಅಲ್ಲ.
ನಾನು ಹೇಳೋದಿಷ್ಟೇ, ನೀವು ಸಾಮಾನ್ಯ ಕಾರ್ಯಕರ್ತರಿಂದ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇಷ್ಟೊಂದು ಎತ್ತರಕ್ಕೆ ಬೆಳೆದಿದ್ದೀರಿ, ನೀವು ಅರ್ಥ ಮಾಡ್ಕೊಳ್ಳಿ. ಕಾರ್ಯಕರ್ತರ ಮನಸ್ಸು ನೋಯಿಸಬಾರ್ದು. ಕಾರ್ಯಕರ್ತರ ಥರ ನಾವು ಜೊತೆಗಿರ್ತೇವೆ. ನಾವು ಗೊಂದಲ ಇವತ್ತಿಂದ ಮಾಡಲ್ಲ ಅನ್ನೋ ತೀರ್ಮಾನ ತೆಗೆದುಕೊಳ್ಬೇಕು ನೀವು. ಯಾಕಂದ್ರೆ ನಾಳೆ ನಿಮಗೆ ಟಿಕೆಟ್ ಕೊಟ್ಟರೆ ನಾವು ಯಾರು ಬೇಡವ ಹಂಗಾರೆ? ಎಲ್ಲರೂ ಬೇಕಾಗತ್ತೆ. ಹಾಗಾಗಿ ಬಂಧುಗಳೇ, ನಾನು ಹೇಳೋದು ಇಷ್ಟೇ, ನಾವು ಯಾರು ಕೂಡ ದಡ್ಡತನ ಪ್ರದರ್ಶನ ಮಾಡಬಾರ್ದು. ಇಲ್ಲಿ ಪಾರ್ಲಿಮೆಂಟ್ರಿ ಬೋರ್ಡ್ ತೀರ್ಮಾನ ಮಾಡುತ್ತೆ, ಯಾರು ಕ್ಯಾಂಡಿಡೇಟ್ ಹಾಕಾರನ್ನ ನಮ್ಮ ಕೈಲಿಲ್ಲ. ನೀವೆಲ್ಲ ಎಂಟನೇ ತಾರೀಕಿನಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಬರ್ರಿ. ಹೊನ್ನಾಳಿ ತಾಲೂಕಿನಿಂದನೇ, ನ್ಯಾಮತಿ ಹೊನ್ನಾಳಿ ತಾಲೂಕಿಂದನೇ ಒಂದೂವರೆ ಎರಡು ಸಾವಿರ ಜನ ಬರಬೇಕು. ಅಲ್ಲಿ ಏನಾಗುತ್ತೆ ಅಂದರೆ ಕಾರ್ಯಕರ್ತರಿಗೆ ಹುರುಪು ಬರುತ್ತೆ. ನಿಮಗೆಲ್ಲ ಗೊತ್ತಿರಲಿ, ಇನ್ನು ಕೇವಲ ಎಂಬತ್ತೈದು ತೊಂಬತ್ತು ದಿನದ ಒಳಗೆ ಚುನಾವಣೆನೇ ಮುಗಿದೋಗುತ್ತೆ. ಚುನಾವಣೆ ಮುಗಿದೇ ಹೋಗಿರುತ್ತೆ. ಭಾಳ ಅಂದರೆ ಇನ್ನೊಂದು ತಿಂಗಳೊಳಗೆ ಚುನಾವಣೆ ಪ್ರಕಟ ಆಗುತ್ತೆ, ಕೋಡ್ ಆಫ್ ಕಂಡಕ್ಟ್ ಬರುತ್ತೆ. ಇಂಥ ಸಮಯದಲ್ಲಿ ನಾವು ಗೊಂದಲ ಮಾಡ್ಕೊಂತ ಕೂತ್ಕೊಂಡ್ರೆ ನಾವು ಐದು ವರ್ಷ ಏನು ಸೈಕಲ್ ಹೊಡೆದ್ರು ಅದು ವೇಸ್ಟು. ಯಾಕೆಂದ್ರೆ ರಾಜ್ಯ ಸರ್ ರಾಜ್ಯದ ಬಿಜೆಪಿ ಆಫೀಸಲ್ಲಿ ಕೂತ್ಕೊಂಡು ಉಗಿತಾರೆ, ದಾವಣಗೆರೆಗೆ ಹಿಂಗೆ ಗೊಂದಲ ಮಾಡ್ಕೊಂಡು ಸೋತ್ರು ಅಂತ. ಅದಕ್ಕೆಲ್ಲರೂ ಕೂಡ ಪಾಲ್ದಾರರಾಗ್ತೀವಿ, ಹೊಣೆಗಾರಿಕೆ ಹಾಕತ್ತೆ. ಅದು ಆಗಬಾರ್ದು ಅನ್ನೋದು ನಮ್ಮದು ಉದ್ದೇಶ. ನಾವು ಯಾರೋ ಎಂ ಪಿ ಮಾಡೋಕ್ಕೆ, ಯಾರನ್ನೋ ಕ್ಯಾಂಡಿಡೇಟ್ ಮಾಡೋಕ್ಕೋಸ್ಕರ ಈ ಈ ಸಭೆಗಳು ಮಾಡ್ತಾ ಇಲ್ಲ. ಕಾರ್ಯಕರ್ತರಿಗೆ ಒಂದು ಸ್ಪಷ್ಟ ಸಂದೇಶವನ್ನು ಕೊಡಬೇಕು. ಇಲ್ಲಪ್ಪ, ದಾವಣಗೆರೆ ಜಿಲ್ಲೆಯಲ್ಲಿ ಯಾರೋ ಸ್ವಾರ್ಥಿಗಳು ಅಪಪ್ರಚಾರ ಮಾಡ್ತಾರೆ, ಗೊಂದಲ ಮಾಡ್ತಾರೆ, ನಮ್ಮ ಕಾರ್ಯಕರ್ತರು ಯಾವುದೇ, ಬರೀ ಹೊನ್ನಾಳಿ ಅಂತ ಅಲ್ಲ, ಯಾವುದೇ ತಾಲೂಕಿನ ಕಾರ್ಯಕರ್ತರಲ್ಲಿ ಗೊಂದಲ ಇಲ್ಲ. ನಾವು ಮಾಡಿದ್ವಿ ಮೊನ್ನೆ ಉತ್ತರ ದಕ್ಷಿಣ ಮಾಯಕೊಂಡ, ಚನ್ನಗಿರಿ, ಹೊನ್ನ ಇದು ಜಗಳೂರು, ಹರಪನಹಳ್ಳಿ, ಇದಕ್ಕಿನ್ನು ಎರಡು ಮೂರರಷ್ಟು ಜನ ಸೇರಿ ಎಲ್ಲರೂ ಕೂಡ ಅದೇ ಹೇಳೋದು, ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ ಅಲ್ರಿ.
ಜಗಳೂರು.
ಇಡೀ ಪ್ರಪಂಚ ಮೋದಿಯನ್ನು ಹೊಗಳ್ತಾ ಇದೆ, ಇಡೀ ಪ್ರಪಂಚ ಬಿಜೆಪಿಯನ್ನು ಹೊಗಳ್ತಾ ಇದೆ, ಇಡೀ ಪ್ರಪಂಚ ಆರ್ ಎಸ್ ಎಸ್ ಅನ್ನು ಹೊಗಳ್ತಾ ಇದೆ, ಇಡೀ ಪ್ರಪಂಚ ಮೋದಿ ಮತ್ತೊಮ್ಮೆ ಆಗ್ಬೇಕಂತ ಹೇಳ್ತಾ ಇದೆ, ಆ ರಷ್ಯಾ ಸಪೋರ್ಟ್ ಮಾಡ್ತಾ ಇದೆ. ಭಾರತದ ವಿರುದ್ಧ ಯಾವುದೇ ಒಬ್ಬ ಒಬ್ಬ ನಮ್ಮ ಶತ್ರು ರಾಷ್ಟ್ರಕ್ಕೆ ಧ್ವನಿ ಎತ್ತಲಿಕ್ಕೂ ಕೂಡ ಶಕ್ತಿ ಇಲ್ಲ ಇವತ್ತು. ನರೇಂದ್ರ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಆದ್ಮೇಲೆ ಪಾಕಿಸ್ತಾನ ಪಾಕಿಸ್ತಾನ ದಿವಾಳಿ ಆಗೋತು. ಯಾಕೆ ದಿವಾಳಿ ಆಯ್ತು? ನರೇಂದ್ರ ಮೋದಿ ಅವರ ಸಾಮರ್ಥ್ಯವನ್ನು ನೋಡಿ ಅವ್ರೇನು ಕುಕೃತ್ಯವನ್ನ, ಉಗ್ರಗಾಮಿತನವನ್ನು ಬೆಂಬಲಿಸ್ತಾ ಇದ್ರೋ ಅವರಿಗೆ ಸಪೋರ್ಟ್ ಕೊಡೋದು ಬಿಟ್ಟರೆ ಇಡೀ ವಿಶ್ವ ಆ ಹಂತಕ್ಕೆ ದಿವಾಳಿ ಆಯ್ತು. ಬಂಧುಗಳೇ, ಇದು ಭಾರತದ ಯುಗ. ಇವತ್ತು ಆರ್ಥಿಕವಾಗಿ ನಾವು ಐದನೇ ಬಲಿಷ್ಠ ರಾಷ್ಟ್ರ ಆಗಿದ್ದೀವಿ. ಇನ್ನು ಕೆಲವೇ ವರ್ಷಗಳಲ್ಲಿ ಮೂರನೇ ಬಲಿಷ್ಠ ರಾಷ್ಟ್ರ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಕೊರೋನಾ ಕಾಲದಿಂದ ಈ ದೇಶದಲ್ಲಿ ಜನ ಎಂಥ ಬಡವರು ಕೂಡ ಅವ್ರಿಗೆ ಸಿಕ್ಕಂಥ ಯೋಜನೆ ಎಪ್ಪತ್ತೈದು ವರ್ಷ ಯಾರೂ ಮಾಡೋಕ್ಕಾಗಿರಲಿಲ್ಲ. ಅದನ್ನ ಹೇಳ್ತಾ ಹೋದರೆ ಎರಡು ದಿವಸ ಆಗುತ್ತೆ.
ಅಂತ ಒಬ್ಬ ಮಹಾನ್ ನಾಯಕನಿಗೆ ಶಕ್ತಿ ತುಂಬುವಂಥ ಕಾಲ ಬಂದಿದೆ. ನಾವೆಲ್ಲರೂ ಕೂಡ ಇವತ್ತು ಕಾಂಗ್ರೆಸ್ನವರು ಯಾವ ಯಾತ್ರೆ ಮಾಡಬೇಕು, ಏನು ಮಾಡಬೇಕು, I N D A ಅಂತ ಮಾಡಿದ್ರೆ ಅದು ಛಿದ್ರ ಛಿದ್ರ ಆಗೋದು. ಯಾವ ಕಾರಣಕ್ಕಲ್ಲ, ಮೇ ಮೋದಿಯವರ ವ್ಯಕ್ತಿತ್ವದ ಕಾರಣಕ್ಕೆ ಛಿದ್ರ ಆಗೋದು ಅದು. ಇವತ್ತು ಮಮತಾ ಬ್ಯಾನರ್ಜಿ ಅವರು ನಿನ್ನೆ ಪೇಪರ್ ಹೇಳಿದ್ದಾರೆ, ಒಂದು ನಿಮಗೆ ತಾಕತ್ತಿದ್ರೆ ನರೇಂದ್ರ ಮೋದಿ ಅವರು ಇದ್ರ ವಿರುದ್ಧ ಸ್ಪರ್ಧೆ ಮಾಡಿ ಗೆಲ್ರಿ ಅಂತ ಮಾತನ್ನು ಹೇಳಿದ್ದಾರೆ. ರಾಜಕೀಯವಾಗಿ ನಮಗೆ ಶತ್ರು ಎಮ್ಮ. ಇವತ್ತು ನಾವು ದಾವಣಗೆರೆ ಜಿಲ್ಲೆಯಲ್ಲಿ, ದಾವಣಗೆರೆ ಲೋಕಸಭೆಯಲ್ಲಿ ನಾವು ಏನಾದರೂ ಗೊಂದಲ ಮಾಡ್ಕೊಂಡ್ರೆ ನಮ್ಮಂಥ ಮೂರ್ಖರು ಯಾರಲ್ಲ ಅಂತ ನನ್ನ ಭಾವನೆ. ದಯಮಾಡಿ ನಾನು ಕೈ ಮುಗಿದು ಕೇಳ್ತೀನಿ, ಅದೇನೇ ಇರಲಿ, ಯಾರ ಮಾತಿಗೂ ನೀವು ಬಲಿ ಬಲಿ ಆಗಬೇಡ್ರಿ. ನೀವೆಲ್ಲರೂ ಕೂಡ ಇಲ್ಲಿ ಭಾಳ ಚುನಾವಣೆ ಮಾಡಿದಂಥ ಸಾಮರ್ಥ್ಯ ಇರ್ತಕ್ಕಂಥ ನಮ್ಮೆಲ್ಲ ಪ್ರಮುಖರು ನೀವಿದ್ದೀರಿ. ನಾವೆಲ್ಲರೂ ಸ್ವತಂತ್ರವಾಗಿ ಯೋಚನೆ ಮಾಡೋಣ. ನಮಗೆ ಕಾಣೋದು ಒಂದೇ ಕಮಲದ ಚಿಹ್ನೆ, ನಮಗೆ ಕಾಣೋದೊಂದೇ ನರೇಂದ್ರ ಮೋದಿ. ಇಷ್ಟಕ್ಕೆ ನಾವು ತಯಾರಾಗೋಣ ಅನ್ನೋ ಮಾತನ್ನು ಹೇಳಿ ಎಂಟನೇ ತಾರೀಕು ದಯಮಾಡಿ ನಿಮ್ಮೆಲ್ಲರಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿಂದ ದಾವಣಗೆರೆಗೆ ಜನ ಬರ್ರಿ, ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ ಅನ್ನೋ ಮಾತನ್ನು ಹೇಳಿ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.